ಒಂದು ಹನಿ ಮಸಿ ಕೋಟಿ ಜನರಿಗೆ ಬಿಸಿಯಂತೆ. ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ದಿನಾಚರಣೆ ಮಾಡ್ಕೊಂಡು ಬರ್ತಕ್ಕಂಥದ್ದು ಸಾಂಪ್ರದಾಯಿಕವಾಗಿ ನಡೆದು ಬರ್ತಾ ಇದೆ. ಹಾಗೇನೆ ಸಮಾಜದ ಕಣ್ಣಾಗಿ, ಧ್ವನಿಯಾಗಿ, ಕಿವಿಯಾಗಿ ಹಗಲಿರುಳು ದುಡಿಯುತ್ತಿರುವ ಪತ್ರಿಕಾ ಬಂಧುಗಳಿಗೆ ಒಂದು ವಿಶೇಷವಾದ ದಿನ ಜುಲೈ 1ರಂದು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ಲಾಗ್ತಾ ಇದೆ ಪತ್ರಿಕಾ ದಿನಾಚರಣೆಯನ್ನ. ಈ ಅಂಗವಾಗಿ ಇವತ್ತು ನಮ್ಮ ಆಹ್ವಾನದ ಮೇರೆಗೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶಾಸಕರಾದ ಡಿ ಶಾಂತನಗೌಡರೇ, ಪುರಸಭೆ ಅಧ್ಯಕ್ಷರಾದ ಎ.ಕೆ. ಮೈಲಪ್ಪನವರೇ, ಸಂಘದ ಅಧ್ಯಕ್ಷರಾದ ಯೋಗೇಶ್ ಪುರೋಹಿತ್ ಅವರೇ ಹಾಗೂ CPI H Sunil Kumar sir ಅವರೇ ಹಾಗೂ ನಮ್ಮ ಆತ್ಮೀಯರಾದ ದರ್ಶನ್ ಬಳ್ಳೇಶ್ವರ ಅವರೇ, ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ರೈತ ಸಂಘದ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೇ, ಹಿರಿಯ ಮುಖಂಡರೇ ಮತ್ತು ನಮ್ಮ ಪತ್ರಿಕಾ ಮಿತ್ರರೇ, ಸಂಘವು ಸುಮಾರು 93 ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಕನ್ನಡ ಪತ್ರಿಕೋದ್ಯಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಂಗಳೂರು ಸಮಾಚಾರ ಅನ್ನುವಂತಹ ಪತ್ರಿಕೆಯನ್ನ 1843ರಲ್ಲಿ ಪ್ರಾರಂಭ ಆಯಿತು. ಇದರ ಉದ್ದೇಶ ಆಗ ಧರ್ಮವನ್ನ ಪ್ರಚಾರ ಮಾಡುವ ಉದ್ದೇಶದಿಂದ ಈ ಪತ್ರಿಕೆಯನ್ನ ಪ್ರಾರಂಭಿಸಲಾಯಿತು. ಇದಕ್ಕಿಂತ ಮುಖ್ಯವಾಗಿ 1780ರಲ್ಲಿ ಹಿಕೀಸ್ ಬೆಂಗಾಲ್ ಗೆಜೆಟ್ ಅನ್ನುವಂತಹ ಒಬ್ಬ ವ್ಯಕ್ತಿ ತನ್ನದೇ ಆಗಿರ್ತಕ್ಕಂಥ ಒಂದು ಪತ್ರಿಕೆಯನ್ನ ಬಿಡುಗಡೆ ಮಾಡ್ತಾರೆ. ಅವರನ್ನು ಕೂಡ ಭಾರತೀಯ ಪತ್ರಿಕೋದ್ಯಮದ ಪಿತಾಮಹ ಅಂತೇಳಿ ಕರೀತಾರೆ ಅಂತೇಳಿ. ಸುಮಾರು 250 ವರ್ಷಗಳ ಹಿಂದೆ ಈ ಪತ್ರಿಕೆ ಹಿಕೀಸ್ ಬೆಂಗಾಲ್ ಗೆಜೆಟ್ ಅನ್ನುವಂಥದ್ದು. ಹೀಗೆ ಪತ್ರಿಕೆ ತನ್ನದೇ ಆಗಿರ್ತಕ್ಕಂಥ ಕಷ್ಟ ಸುಖಗಳನ್ನ ಒಂದು ಮುಖಾಂತರ ಸಂಘವು ತನ್ನ ಪತ್ರಕರ್ತರ ಹಿತಾಸಕ್ತಿಯನ್ನ ಮತ್ತು ಅವರಿಗೆ ಬೇಕು ಬೇಡಗಳನ್ನ ಇಟ್ಕೊಂಡು ಸಂಘದ ಅಡಿಯಲ್ಲಿ ಸುದೀರ್ಘವಾದ ಇತಿಹಾಸ ಹೊಂದಿರತಕ್ಕಂಥ ಈ ಸಂಘವು ನಮ್ಮ ತಾಲೂಕಿನಲ್ಲೂ ಕೂಡ ಸುಮಾರು 40 ವರ್ಷಗಳ ಹಿಂದೆ ಸಂಘಟನೆಗೊಂಡು ಪ್ರತಿ ವರ್ಷ ಪತ್ರಿಕಾ ದಿನಾಚರಣೆಯನ್ನ ಆಚರಿಸಿಕೊಂಡು ಬರ್ತಾ ಇದೆ. ನಮ್ಮ ಸಂಘದ ಒಂದು ಸಣ್ಣ ಕಟ್ಟಡವನ್ನ ನಮ್ಮ ಶ್ರೀಯುತ ಎಚ್.ಪಿ. ಮಂಜಪ್ಪನವರು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಿವೇಶನವನ್ನ ಕೊಟ್ಟರು. ಆ ನಿವೇಶನದಲ್ಲಿ ಸುಮಾರು 6 ಲಕ್ಷದ ಅಂದಾಜು ವೆಚ್ಚದಲ್ಲಿ ಒಂದು ಸಣ್ಣ ಒಂದು ಸಮುದಾಯ ಭವನವನ್ನ ಕಟ್ಟಲಾಯಿತು. ಅದಕ್ಕೆ ಆಗಿನ ಕಾಲದಲ್ಲಿ ಜಿ.ಎಂ. ಸಿದ್ದೇಶ್ವರ ಅವರು 6 ಲಕ್ಷ ರೂಪಾಯಿ ಅನುದಾನವನ್ನ ಹಾಗೂ ಎಂ.ಪಿ. ರೇಣುಕಾಚಾರ್ಯ ಅವರು 2 ಲಕ್ಷ ರೂಪಾಯಿ ಅನುದಾನವನ್ನು ಕಟ್ಬಿಟ್ಟು ಈ ಸಮುದಾಯ ಭವನ ನಿರ್ಮಾಣಕ್ಕೆ ಕಾರಣಕರ್ತರಾದರು. ಅದಾದ ನಂತರದಲ್ಲಿ ಪತ್ರಕರ್ತರ ಕಲ್ಯಾಣಕ್ಕಾಗಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಕಲ್ಯಾಣ ಮಂಡಳಿಗಳನ್ನ ಸ್ಥಾಪನೆ ಮಾಡಲಾಯಿತು. ಪತ್ರಕರ್ತರ ಹಿತಾಸಕ್ತಿನ ಕಾಪಾಡುವ ದೃಷ್ಟಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ತಗಡೂರು ಅವರು ಕೂಡ ಸಾಕಷ್ಟು ಶ್ರಮವನ್ನು ಹಾಕ್ಬಿಟ್ಟು ಆ ಪತ್ರಕರ್ತರಿಗೆ ಮತ್ತೆ ಅವರಿಗೆ ಅವರ ಎಲ್ಲ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಅನುದಾನವನ್ನ ಕರ್ನಾಟಕ ಸರ್ಕಾರ ಕೊಡೋದ್ರ ಮುಖಾಂತರ ಪತ್ರಕರ್ತರ ನೆರವಿಗೆ ಬರ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ಪ್ರಸ್ತುತ ನಮ್ಮ ಶಾಸಕರಾಗಿರ್ತಕ್ಕಂಥ ಡಿ ಶಾಂತನಗೌಡರು ಕೂಡ ಪತ್ರಿಕಾ ಭವನದ ನವೀಕರಣಕ್ಕೆ ಸಹಕಾರ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಡ್ತೀನಿ. ಅದನ್ನ ನಮ್ಮ ಅಧ್ಯಕ್ಷರು ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ನಡೆದಿರ್ತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸ್ತಾ ತಮ್ಮಲ್ಲಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಳ್ಳಿಕ್ಕೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಧನ್ಯವಾದ.